ಕರ್ಕೊಂಡೋಗ್ರಿ ಹೊರಗಡೆ ಕರ್ಕೊಂಡೋಗ್ಬಿಡ್ತದೆ ಬ್ರೋ ಒಡೆಯೋಕ್ಕೆ ಬಂದ್ರು ಸರ್ ಇವ್ರಿಗೆ ಫ್ಯಾನ್ ಮೂಮೆಂಟ್ ಅಂದರೆ ನಾವು ಫೋಟೋ ತೊಗೊಂಡ್ಬಂದಿದ್ವಿ ನನಗೆ ಒಡೆಯೋಕ್ಕೆ ಬಂದರು ಏನು ಅಷ್ಟು ಪರ್ಮಿಷನ್ ಇಲ್ವಾ ಫೋಟೋ ತೊಗೊಂಡೋಗ ಪರ್ಮಿಷನ್ ಇಲ್ವಾ ಎಷ್ಟೋ ಜನ ಫ್ಲ್ಯಾಗ್ ಎಲ್ಲ ತೊಗೊಂಡು ಜಸ್ಟ್ ನಾನು ಒಂದು ಆರ್ಟ್ ಮಾಡ್ಕೊಂಡು ಡ್ರಾಯಿಂಗ್ ಮಾಡ್ಕೊಂಬಂದರೆ ಪರ್ಮಿಷನ್ ಇಲ್ವಾ ಏನಾದರೂ ಗಲಾಟೆ ಮಾಡ್ತಿದ್ದೀವ ಬೇರೆಯವ್ರ ಜೊತೆ ಏನಾದರೂ ಇದು ಮಾಡ್ತಿದ್ದೀವ ಯಾರಿಗಾರು ರೇಗಿಸ್ತಾ ಏನೂ ಇಲ್ಲ ನಾವು ಫ್ಯಾ ಆರ್ ಜಿ ಬಿ ಫ್ಯಾನ್ ಬಂದಿದ್ದೀವಿ ಓಲೀಸ್ ಅವರು ಬಂದ್ಬಿಟ್ಟು ನಮ್ಗೆ ಒಡೆಯೋಕ್ಕೆ ಬರ್ತಾ ಇದ್ದಾರೆ ಏನಕ್ಕೆ ಈ ಥರ ಮಾಡಿದ್ರಂದ್ರೆ ದೇವ್ರಾಣ ಗೊತ್ತಿಲ್ಲ ಈ ಥರ ಮಾಡಿದ್ರೆ ಯಾರು ನಮ್ಮ ಸ್ಟೇಡಿಯಮ್ಗೆಲ್ಲ ಬರೋಕೆ ಓಪೆ ಕಳ್ಕೊಂಡ್ಬಿಡ್ತೀವಿ ಈ ಫೋಟೋ ಎಲ್ಲ ತೊಗೊಂಬರ್ಬಾರ್ದು ಯಾವ ಡ್ರಾಯಿಂಗ್ ತೊಗೊಂಬರ್ಬಾರ್ದು ಆದ್ರೆ ಪರ್ಮಿಷನ್ ಇಲ್ವಾ ಸರ್ ಅದೇ ಕೇಳ್ತಾ ಇದ್ದೀನಿ ಪತ್ರ ಪರ್ಮಿಷನ್ ಇಲ್ವಾ ಅದಕ್ಕೆ ಹೇಳ್ತಾ ಇದ್ದೀನಿ ಇವಾಗ ದರ್ಶನ್ ಅವ್ರ ಫೋಟೋ ತಗೊಂಡೋಗಿರೋದಕ್ಕೆ ವಿರಾಟ್ ಕೊಹ್ಲಿ ಫೋಟೋ ತಗೊಂಡು ಅವ್ರು ಆಲ್ರೆಡಿ ಒಂದು ಇದಾಗಿದೆ ಅಂದ್ಬಿಟ್ಟು ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಾವು ಅವಾಗಿಂದ ಅವರು ದೇವ್ರ ಥರ ನೋಡೋದು ಅವ್ರನ್ನ ದೇವ್ರ ಥರ ಪೂಜಿಸೋದು ವಿರಾಟ್ ಕೊಹ್ಲಿ ಹೆಂಗೋ ಎಲ್ಲರೂ ಹಂಗೆ ನಾನು ಮಾತಾಡ್ತಿರೋದು ಈಗ ಅಷ್ಟು ಮಾ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಹೊಡೆಯೋಕೆಲ್ಲ ಟ್ರೈ ಮಾಡಿದ್ರು ಫೋನ್ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು ಇಷ್ಟೆಲ್ಲ ಮಾಡಿದ್ರೆ ಹಿಂಗೆ ನಾವು ಡಿ ಫ್ಯಾನ್ಸ್ಗಳು ಒಳಗಡೆ ಬರಬೇಕಾ ಸ್ಟೇಡಿಯಂ ಒಳಗಡೆ ಬೇಡವಾ ಅಂತ ಡಿವೋಸ್ ಫ್ಯಾನ್ಸ್ ನೋಡ್ಕೊತಾರೆ ಸರ್ ನಾವು ನೋಡ್ಕೊಳ್ಳೋಲ್ಲ ಡಿ ಬಾಸ್ ಫ್ಯಾನ್ಸ್ ನೋಡ್ಕೊತಾರೆ ಸ್ಟೇಡಿಯಂಗೆ ಬಂದಿದ್ದಾರಲ್ಲ ಎಲ್ಲೋ ಇನ್ನೋಸೆಂಟ್ ವಿಲನ್ ಅಂತ ಇಡೀ ಎಲ್ಲರಿಗೂ ಗೊತ್ತು ನನ್ನ ಫ್ಯಾನ್ ಫಾಲೋವರ್ಸ್ ಗೊತ್ತು ಎಲ್ಲ ನೋಡ್ಕೊಂತಾರೆ ಡಿ ಬಾಸ್ ಫ್ಯಾನ್ಸ್ ನೋಡ್ಕೊತಾರೆ ನಾನು ಏನು ಮಾತಾಡಲ್ಲ ಪೊಲೀಸ್ ಅವರಿಗೆ ಕರೆಕ್ಟಾಗಿ ರೀಸನ್ ಇಲ್ಲದೆ ಸುಮ್ಮನೆ ಯಾರನ್ನು ಟಚ್ ಮಾಡಕ್ಕೆ ಹೋಗ್ಬೇಡ್ರಿ ಅದು ಬೇಗ ಭಯಂಕರ ಆಗಿರುತ್ತೆ ಡಿ ಬಾಸ್ ಫ್ಯಾನ್ಸ್ ಎದುರು ಹಾಕೊಂಡ್ರೆ ಭಯಂಕರವಾಗಿರುತ್ತೆ ಅನ್ನೋದು ಕೇಳಕ್ಕೆ ಇಷ್ಟಪಡ್ತೀನಿ